ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ನಮ್ಮ ಸಮಾಜದಲ್ಲಿ ನಾವು ನಾನಾ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳನ್ನು ನೋಡ್ತಾ ಇದ್ದೀವಿ. ಅದು ದೈಹಿಕ ಆರೋಗ್ಯ ಆಗಿರ್ಬೋದು ಅಥವಾ ಮಾನಸಿಕ ಆರೋಗ್ಯವಾಗಿರಬಹುದು. ಅದರಲ್ಲೂ ಮುಖ್ಯವಾಗಿ ಬಹುವಿಧದ ಅಸ್ವಸ್ಥತೆಗಳು ಏನಂತೀವಿ, ಅದರಲ್ಲಿ ಮಧುಮೇಹ, ಬೊಜ್ಜುತನ, ಥೈರಾಯ್ಡ್ ಸಮಸ್ಯೆಗಳು, ಹೃದಯಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು, ಕ್ಯಾನ್ಸರ್ಗಳು, ಬಂಜೆತನ, ಈ ರೀತಿ ನಾನಾ ರೀತಿಯ ತೊಂದರೆಗಳನ್ನ ನಾವು ನೋಡ್ತಾ ಇದ್ವಿ. ಮೊದಲೆಲ್ಲ ಈ ಕಾಯಿಲೆಗಳು ವಯಸ್ಸಾದವರಿಗೆ ಬರ್ತಾ ಇತ್ತು. ಆದರೆ ಇಂದು ಈ ಕಾಯಿಲೆಗಳು ಯುವಜನತೆಯನ್ನು ಸಹ ಕಾಡ್ತಾ ಇದೆ. ಬೊಜ್ಜುತನ, ಮಧುಮೇಹ ಅನ್ನೋದ್ರಲ್ಲಿ ಮಧುಮೇಹದಲ್ಲಿ ಭಾರತ ವಿಶ್ವದಲ್ಲೇ ಮೊದಲನೇ ಸ್ಥಾನದಲ್ಲಿದೆ. ಬೊಜ್ಜುತನದಲ್ಲಿ ಅದು ಬೇರೆ ದೇಶಗಳನ್ನ ಹಿಂದಕ್ಕಿಕ್ಕಿ ಮುಂದೆ ನುಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಅಂತ ನಾವು ಹುಡುಕ್ತಾ ಹೋದ್ರೆ ಮುಖ್ಯವಾಗಿ ನಮ್ಮ ಬದಲಾದ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸಗಳು. ಹಾಗಾದ್ರೆ ನಮ್ಮ ಹ ನಮ್ಮ ಆಹಾರ ಪದ್ಧತಿ ಅಂತ ನಾವು ನೋಡಿದಾಗ ಜಂಕ್ ಆಹಾರ ಅನ್ನೋದು ಸಾಮಾನ್ಯವಾಗಿ ನಾವೆಲ್ಲ ಬಳಸ್ತೀವಿ. ಜಂಕ್ ಆಹಾರ ಅಂದ್ರೆ ಏನು? ಜಂಕ್ ಅನ್ನೋ ಒಂದು ಪದನೇ ಅದು. ಜಂಕ್ ಅಂದ್ರೆ ಯಾವುದಕ್ಕೂ ಪ್ರಯೋಜನ ಇಲ್ಲದು, ಅಪೌಷ್ಟಿಕ ಆಹಾರ. ಅದರಲ್ಲಿ ಬರೀ ಎನರ್ಜಿ ಇದೆ, ಕಾರ್ಬೋಹೈಡ್ರೇಟ್ ಇದೆ, ಎನರ್ಜಿ ಇದೆ. ಆದರೆ ಅದರ ಹೊರತಾಗಿ ಅದರಲ್ಲಿ ಯಾವುದೇ ರೀತಿಯ ಪ್ರೋಟೀನ್ಗಳಿಲ್ಲ, ವಿಟಮಿನ್ಗಳಿಲ್ಲ, ನ್ಯೂಟ್ರಿಯೆಂಟ್ಸ್ ಇಲ್ಲ. ಅಂದರೆ ಮಿನರಲ್ಸ್ ಆಗ್ಬೋದು, ಟ್ರೇಸ್ ಎಲಿಮೆಂಟ್ ಆಗ್ಬೋದು, ವಿಟಮಿನ್ಸ್, ಇಂಥದ್ದು ಏನೂ ಇರದ ಆಹಾರವನ್ನು ನಾವು ಜಂಕ್ ಆಹಾರ ಅಂತ ಕರಿತೀವಿ. ಯಾಕೆ ಈ ಕಾಯಿಲೆಗಳು ಯುವಜನತೆ, ವಯಸ್ಸಾದವ್ರನ್ನ ಕಾಡಬೇಕಾಗಿದ್ದು ಮಕ್ಕಳಲ್ಲೇ ಸಹ ಬರ್ತಾ ಇದೆ ಯುವಜನತೆಯಲ್ಲಿ ಅಂತಂದ್ರೆ ಇದಕ್ಕೆ ಕಾರಣ ನಮ್ಮ ಆಹಾರ ಪದ್ಧತಿ. ಇತ್ತೀಚೆಗೆ ನೀವೆಲ್ಲ ನೋಡಿರ್ಬೋದು, ಪ್ರತಿಯೊಂದು ನಗರ ಪ್ರದೇಶದಲ್ಲೂ ನೀವು ಎಲ್ಲೇ ಹೋದ್ರೂ ಒಂದು ಬೀದಿ ಅಂತಂದಾಗ ಅಲ್ಲಿ ಒಂದು ಹತ್ತು ಈ ಥರದ ಒಂದು ಜಂಕ್ ಆಹಾರದ ಅಂಗಡಿಗಳಿರುತ್ತೆ, ಹೋಟೆಲ್ಗಳು. ಈ ಫಾಸ್ಟ್ ಫುಡ್ ಅಂತ ಅಂತೀವಲ್ಲ, ಆ ಫಾಸ್ಟ್ ಫುಡ್ಗಳಾಗ್ಬೋದು, ಅದೇ ರೀತಿ ಮಾಂಸಾಹಾರಗಳಾಗ್ಬೋದು. ಪ್ರತಿಯೊಂದು ಬೀದಿಯಲ್ಲೂ ನಿಮಗೆ ಒಂದೆರಡು ಮೂರು ಮಾಂಸಾಹಾರದ ಹೋಟೆಲ್ಗಳು ಸಿಕ್ಕುತ್ತೆ. ಅದೇ ರೀತಿ ಹಲವಾರು ರೀತಿಯ ಚಾಟ್ಸ್ಗಳು. ಇದು ಮಕ್ಕಳನ್ನ ಅತಿಯಾಗಿ ಆಕರ್ಷಣೆ ಮಾಡುತ್ತೆ. ಯಾಕೆ ಕಾರಣ ಏನಂತಂದ್ರೆ ಈ ಚಾಟ್ಸ್ಗಳಲ್ಲಿ ಬಳಸುವಂಥ ಎಜಿನೋಮೋಟೋ ಇದೆಯಲ್ಲ, ಇದು ಅಡಿಟಿವ್. ಇದು ಇದು ಒಂಥರ ಎಡಿಕ್ಷನ್ ಉಂಟು ಮಾಡುತ್ತೆ. ಒಂದು ಸಲ ನೀವು ಅದೇ ಚಾಟ್ನ ನೀವು ಮನೇಲಿ ಮಾಡಿದಾಗ ನಿಮಗೆ ಅದಷ್ಟೊಂದು ರುಚಿಕರ ಅಂತ ಅನ್ಸೋದಿಲ್ಲ. ಅದೇ ಚಾಟ್ನ ನೀವು ಅದೇ ಪಾನಿಪುರಿ, ಮಸಾಲೆ ಪುರಿ ಹೊರಗಡೆ ತಿಂದಾಗ ಅದು ತುಂಬ ರುಚಿ ಅಂತ ಅನ್ಸುತ್ತೆ. ಕಾರಣ ಎಜಿನೋಮೋಟೋ. ಎಜಿನೋಮೋಟೋವನ್ನು ಅವರು ಬಳಸೋದ್ರಿಂದ, ಟೇಸ್ಟ್ ಪೌಡರನ್ನು ಬಳಸೋದ್ರಿಂದ ನಾಲಿಗೆಗೆ ಬಹಳ ರುಚಿ, ಅದು ಡೊಪಮೈನ್ನ ರಿಲೀಸ್ ಮಾಡುತ್ತೆ. ಅದರಿಂದ ಮನಸ್ಸಿಗೆ ಒಂಥರ ಸಂತೋಷ ಸಿಕ್ಕೋದ್ರಿಂದ ಪದೇ ಪದೇ ಅಂತ ಆಹಾರವನ್ನ ನಾಲಿಗೆನೂ ಬಯಸುತ್ತೆ, ದೇಹನೂ ಬಯಸುತ್ತೆ. ಆದರೆ ಅದು ದೇಹಕ್ಕೆ ಮಾರಕ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದೇ ರೀತಿ ನಾವು ಹೊರಗಡೆ ಸೇವಿಸುವ ಯಾವುದೇ ಒಂದು ಸ್ಟ್ರೀಟ್ ಚಾಟ್ಸ್ಗಳು ನೀವು ನೋಡಿದಾಗ ಗೋಬಿ ಮಂಚೂರಿ ಆಗ್ಬೋದು, ಅಥವಾ ನ್ಯೂಡಲ್ಸ್ ಆಗಿರ್ಬೋದು, ಫ್ರೈಡ್ ರೈಸ್ ಆಗಿರ್ಬೋದು, ಯಾವುದೇ ಒಂದು ಆಹಾರ ಅಂದಾಗ್ಲೂ ಅವರು ಅದಕ್ಕೆ ಸಾಸ್ಗಳನ್ನ ಬಳಸ್ತಾರೆ. ಅದೇ ಥರ ಗ್ರೀನ್ ಚಿಲ್ಲಿನ ಒಂದು ಹಸಿರು ಕಲರ್ದು ಚಿಲ್ಲಿಗಳನ್ನು ಬಳಸ್ತಾರೆ. ಇಲ್ಲಿ ಇದು ಯಾವುದೂ ಸಹ ಒಂದು ಬ್ರ್ಯಾಂಡೆಡ್ ಆಹಾರ ಅಲ್ಲ. ಹೊರಗಡೆ ಬಳಸುವಂಥದ್ದು. ಬಾಟಲ್ಗಳಲ್ಲಿ ಸಾಸ್ನ ತುಂಬಿಟ್ಟಿರ್ತಾರೆ, ಅದ್ರ ಮೇಲೆ ಯಾವುದು ಲೇಬಲ್ಲು ಇರೋದಿಲ್ಲ ಅಥವಾ ಯಾವುದು ಕಂಪನಿದು ಅಲ್ಲ. ಹಾಗಾಗಿ ಅತ್ಯಂತ ಕಳಪೆಯ ಮಟ್ಟದ ಈ ಒಂದು ಒಂದು ಫುಡ್ ಅಡಿಟಿವ್ಸ್ಗಳು, ಕಲರ್ ಹಾಕದೇ ಆಗಲಿ, ಕಲರಿಂಗ್ ಏಜೆಂಟ್ಸ್ಗಳು, ಟೇಸ್ಟ್ ಪೌಡರ್ಸ್ಗಳು, ಇದನ್ನೆಲ್ಲ ಪ್ರಿಸರ್ವೇಟಿವ್ಸ್ಗಳು. ಈ ಒಂದು ಚಾಟ್ಸ್ಗಳಲ್ಲಿ ನಾವೇನು ನೋಡ್ತೀವಿ, ಅವರು ಹಾಕುವ ಗ್ರೀನ್ ಒಂಥರ ಚಿಲ್ಲಿ ಆಗ್ಬೋದು, ಸಾಸ್ ಆಗ್ಬೋದು, ಇದೆಲ್ಲ ಅತ್ಯಂತ ವಿಷಕಾರಕವಾಗಿರೋದ್ರಿಂದ ನಮಗೆ ಗೊತ್ತಿಲ್ಲದೆ ನಾವು ನಾನಾ ರೀತಿಯ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದೀವಿ. ಈ ಹೊರಗಡೆ ಯಾವುದೇ ಆಹಾರವನ್ನು ಮಾಡಿದ್ರು ಚಾಟ್ಸ್ಗಳಲ್ಲಿ ತುಂಬ ಅವು ಅಟ್ರಾಕ್ಟಿವ್ ಆಗಿರುತ್ತೆ. ಮುಖ್ಯವಾಗಿ ಅವರ ಒಂದು ಉದ್ದೇಶ ಕಸ್ಟಮರ್ಸ್ನ ಅಟ್ರಾಕ್ಟ್ ಮಾಡೋದು. ಹಾಗಾಗಿ ಅವ್ರೇನು ಮಾಡ್ತಾರೆ ಅಂದರೆ ಕಲರಿಂಗ್ ಏಜೆಂಟ್, ಬೇಕಾದಷ್ಟು ಕಲರ್ಗಳನ್ನ ಇತ್ತೀಚಿನ ದಿನದಲ್ಲಿ ಕಾಟನ್ ಕ್ಯಾಂಡಿ ಬ್ಯಾನ್ ಮಾಡಬೇಕು ಅಂತ ಸರ್ಕಾರ ಹೇಳಿತು. ಅದೇ ರೀತಿ ಗೋಬಿ ಮಂಚೂರಿನ ಬ್ಯಾನ್ ಮಾಡಬೇಕು ಅಂತಲೂ ಸಹ ಹೇಳಿದ್ರು. ಕಾರಣ ಏನಂತಂದರೆ ಅದರಲ್ಲಿ ಅತಿಯಾಗಿ ಕಲರ್ಗಳನ್ನ ಬಳಸ್ತಾರೆ. ಈ ಎಲ್ಲ ಕಲರ್ಸ್ಗಳು ಕಲರ್ಸ್ಗಳು ಏನು ಬಳಸ್ತಾರೆ ಅದು ಎಲ್ಲೋ ಒಂದು ಕಡೆ ನಮ್ಮ ಡಿ ಎನ್ ಎನ ಡ್ಯಾಮೇಜ್ ಮಾಡುತ್ತೆ. ಡ್ಯಾಮೇಜ್ ಮಾಡಿದಾಗ ಮ್ಯೂಟೇಷನ್, ಡಿ ಎನ್ ಎಲಿ ಮ್ಯೂಟೇಷನ್ ಆಗುತ್ತೆ. ದೇಹ ಒಂದು ಹಂತದವರೆಗೂ ಈ ಡ್ಯಾಮೇಜನ್ನು ತಡ್ಕೊಳ್ಳುತ್ತೆ. ನಾವು ತಿಂದ ತಕ್ಷಣ ನಮಗೆ ಕಾಯಿಲೆ ಏನು ಬರೋದಿಲ್ಲ. ಕಾರಣ ಏನಂತಂದರೆ ಅಲ್ಲಾಗಿರುವಂತಹ ಏನು ಡ್ಯಾಮೇಜ್ ಇದೆ ಅದನ್ನು ಆದಷ್ಟು ಸರಿ ಮಾಡೋದಕ್ಕೋಸ್ಕರ ದೇಹ ಶತಪ್ರಯತ್ನ ಮಾಡುತ್ತೆ. ಡಿ ಎನ್ ಎ ಡ್ಯಾಮೇಜ್ ಆದರೆ ಡಿ ಎನ್ ಎ ಡ್ಯಾಮೇಜ್ನ ರಿಪೇರ್ ಮಾಡುವ ಎನ್ಸೈಮ್ಗಳಿದೆ, ಅದಾಗಿರ್ಬೋದು, ಅಥವಾ ಆ ಒಂದು ಡ್ಯಾಮೇಜ್ನ ಮುಂದುವರಿಸದಿದ್ದಾಗೆ ಆ ಜೀವಕೋಶ ಅಲ್ಲೇ ನಶಿಸಿ ಹೋಗೋದು. ಆ ರೀತಿ ದೇಹದಲ್ಲಿ ಬಹಳ ಒಂದು ಅದ್ಭುತವಾದ ರಕ್ಷಣಾ ವ್ಯವಸ್ಥೆ ಇದೆ. ಆದರೂ ಸಹ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಮೀರಿ ಓವರ್ಲೋಡ್ ಮಾಡಿಕೊಂಡು ಈ ಥರದ ಆಹಾರವನ್ನು ನಾವು ಸೇವನೆ ಮಾಡ್ತಾ ಇರೋದ್ರಿಂದ ಈ ಒಂದು ಕಲರ್ಸ್ಗಳೇನಿದೆ ಅದು ಕಾರ್ಸಿನೋಜೆನ್ಗಳಾಗಿ, ಬಹಳಷ್ಟು ಎಲ್ಲ ಕಲರ್ಸ್ಗಳು ಕಾರ್ಸಿನೋಜೆನ್ಗಳು ಎಂದು ಸಂಶೋಧನೆಗಳು ಅದನ್ನು ದೃಢಪಡಿಸಿದೆ. ಕಾರ್ಸಿನೋಜೆನ್ ಅಥವಾ ಕ್ಯಾನ್ಸರ್ ಕಾರಕಗಳು ಅಂದರೆ ಅದು ನಮ್ಮ ಡಿ ಎನ್ ಅನ್ನ ಡ್ಯಾಮೇಜ್ ಮಾಡಿ ಅದು ನಾರ್ಮಲ್ ಜೀವಕೋಶ ಇದೆಯಲ್ಲ ಅದನ್ನು ಎಬ್ನಾರ್ಮಲ್ ಜೀವಕೋಶಗಳನ್ನಾಗಿ ಉಂಟು ಮಾಡೋಂಥದ್ದು. ಅದೇ ರೀತಿ ಈ ಒಂದು ಜೀವಕೋಶಗಳ ಒಂದು ಡಿವಿಷನ್, ವಿಭಜನೆ ಏನಿದೆ ಅದನ್ನು ಅನಿಯಂತ್ರಣ, ಆ ನಿಯಂತ್ರಣ ತಪ್ಪಿದ ಹಾಗೆ ಮಾಡುವಂಥ ಒಂದು ಕೆಲಸವನ್ನ ಈ ಒಂದು ಕಾರ್ಸಿನೋಜನ್ಗಳು ಮಾಡುತ್ತೆ. ಅದೇ ರೀತಿ ಈ ಕಲರಿಂಗ್ ಏಜೆಂಟ್ಗಳು ಟೆರಟೋಜನ್ಗಳು. ಟೆರಟೋಜನ್ ಅಂದರೆ ಗರ್ಭಿಣಿಯರು ಇದನ್ನ ಸೇವನೆ ಮಾಡಿದಾಗ ಹುಟ್ಟುವ ಮಕ್ಕಳಲ್ಲಿ ಅದು ಮೊದಲ ಮೂರು ತಿಂಗಳಲ್ಲಿ ಆ ಒಂದು ಭ್ರೂಣದ ಎಲ್ಲ ಅಂಗಾಂಗಗಳ ಬೆಳವಣಿಗೆ ಆಗ್ತಾ ಇರುತ್ತೆ. ಕಣ್ಣಾಗ್ಬೋದು, ಕಿವಿ, ಮೂಗು ಅಥವಾ ಹೃದಯ, ಲಂಗ್ಸು ಏನಿದೆ ದೇಹದ ಒಳಗಡೆ ಮತ್ತು ಹೊರಗಡೆ ದೇಹದ ಆರ್ಗನೋಜೆನೆಸಿಸ್ ಅಂತ ಕರಿತೀವಿ. ಎಲ್ಲ ಆರ್ಗನ್ಸ್ಗಳು ಸರಿಯಾಗಿ ಅದು ಒಂದು ಬೆಳವಣಿಗೆ ಆಗಿ ಅದು ಸರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತಂದ್ರೆ ಗರ್ಭಿಣಿ ಸ್ತ್ರೀಯರು ಈ ರೀತಿಯ ಯಾವುದೇ ಒಂದು ರಾಸಾಯನಿಕಗಳನ್ನ ಸೇವನೆ ಮಾಡ್ಬೋದು. ಈ ಟೆರಟೋಜೆನ್ಗಳು ಅಥವಾ ಇದನ್ನ ನಾವು ವಿಕಾರಜನಕ ಅಂತ ಅನ್ಬೋದು. ಈ ವಿಕಾರಜನಕಗಳನ್ನ ಗರ್ಭಿಣಿಯರು ಸೇವನೆ ಮಾಡಿದಾಗ ಈ ಹೊರಗಡೆ ಈ ಚಾಟ್ಸ್ಗಳನ್ನೇ ತಿನ್ನೋದೇ ಆಗ್ಲಿ, ಜಂಕ್ ಆಹಾರ ತಿನ್ನೋದೇ ಆಗ್ಲಿ, ಬೇಕರಿ ಐಟಮ್ಗಳನ್ನ ತಿನ್ನೋದೇ ಆಗ್ಲಿ ಮಾಡಿದಂತಹ ಸಂದರ್ಭದಲ್ಲಿ ಈ ರಾಸಾಯನಿಕಗಳು ಆ ಒಂದು ಬೆಳವಣಿಗೆಯನ್ನ ಕುಂಠಿತತೆ ಮಾಡುತ್ತೆ. ಹಾಗಾಗಿ ಕೆಲವು ಮಕ್ಕಳಿಗೆ ಕಣ್ಣು ಕಾಣದೇ ಇರ್ಬೋದು, ಕಿವಿಯಲ್ಲಿ ಒಳಗಡೆ ಸರಿಯಾಗಿ ಆ ಒಂದು ಡೆವಲಪ್ಮೆಂಟ್ ಬೆಳವಣಿಗೆ ಆಗದೇ ಇರ್ಬೋದು, ಕೈಕಾಲುಗಳ ಬೆಳವಣಿಗೆ ಸರಿಯಾಗಲ್ಲ. ಈ ರೀತಿ ನಾನಾ ರೀತಿಯ ಬೆಳವಣಿಗೆಯಲ್ಲಿ ನ್ಯೂನ್ಯತೆಗಳನ್ನ ಉಂಟು ಮಾಡುತ್ತೆ. ಅದೇ ರೀತಿ ಕಲರಿಂಗ್ ಏಜೆಂಟ್ಸ್ಗಳಾಯ್ತು, ಪ್ರಿಸರ್ವೇಟಿವ್, ಹೊರಗಡೆ ನಾವು ಬೇಕರಿ ಐಟಮ್ ಆಗ್ಬೋದು ಅಥವಾ ನಾವು ತಿನ್ನುವ ಬಿಸ್ಕೆಟ್ಸ್ಗಳಾಗ್ಬೋದು, ಕ್ಯಾಂಡಿಗಳಾಗ್ಬೋದು ಅಥವಾ ಸಾಫ್ಟ್ ಡ್ರಿಂಕ್ಸ್ಗಳು, ಇದರ ಎಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಿಸರ್ವೇಟಿವ್ಗಳಿರುತ್ತೆ. ಬಹಳಷ್ಟು ಕಾಲ ಅದು ಆರು ತಿಂಗಳು ವರ್ಷ ಆದರೂ ಅದೇನು ಹಾಳಾಗದೇ ಇದ್ದಾಗೆ, ಅದರಲ್ಲಿ ಯಾವುದೇ ಒಂದು ಸೂಕ್ಷ್ಮಾಣು ಜೀವಿಗಳು ಬೆಳವಣಿಗೆ ಆಗದೇ ಇದ್ದಾಗೆ ಅವರು ಪ್ರಿಸರ್ವೇಟಿವ್ಗಳನ್ನು ಹಾಕಿರ್ತಾರೆ. ಈಗ ನೀವು ನೋಡಿರೋ ಹಾಗೆ ಗ್ರೇಪ್ ಜ್ಯೂಸಲ್ಲಿ ಬೇಕಾದಷ್ಟು ಕೀಟನಾಶಕಗಳನ್ನು ನಾವು ನೋಡಿರ್ತೀವಿ. ಅದೇ ರೀತಿ ಈ ಪ್ರಿಸರ್ವೇಟಿವ್ನ ನಾವು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್, ಹೃದಯ ಸಂಬಂಧಿ ಕಾಯಿಲೆ ಅಥವಾ ಒಬಿಸಿಟಿ ಆಗ್ಬೋದು, ಈ ನಾನೇನು ಹೇಳಿದೆ ಮಲ್ಟಿಫ್ಯಾಕ್ಟೋರಿಯಲ್ ಕಾಯಿಲೆಗಳು, ಈ ಎಲ್ಲ ಕಾಯಿಲೆಗಳಿಗೂ ಮೂಲ ಕಾರಣ ನಮ್ಮ ಡಿ ಎನ್ ಎಲ್ಲಿ ಇರುವಂತಹ ಜೀನ್ಗಳಲ್ಲಿ ಉಂಟಾಗುವಂಥ ರೂಪಾಂತರ. ಆ ಜೀನ್ಗಳು ಏನು ಕೆಲಸ ಮಾಡಬೇಕು ಅದನ್ನು ಮಾಡದೆ ಅದರ ರೂಪಾಂತರದಿಂದಾಗಿ ಅದು ಸ್ಥಗಿತಗೊಳ್ಳುತ್ತೆ. ಹಾಗಾಗಿ ಮನುಷ್ಯನಿಗೆ ಈ ಎಲ್ಲ ರೀತಿಯ ಕಾಯಿಲೆಗಳು ಬರ್ತಾ ಇದೆ. ಅದೇ ರೀತಿ ನಾವು ಹೊರಗಡೆ ಸೇವಿಸುವ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದ ಕೀಟನಾಶಕಗಳಿರುತ್ತೆ. ಕಾರಣ ಅವರು ಅದನ್ನು ಸರಿಯಾಗಿ ಕ್ಲೀನ್ ಮಾಡಿರೋದಿಲ್ಲ. ಕೀಟನಾಶಕಗಳನ್ನು ಹೋಗಲಾಡಿಸ್ಬೇಕು ಅಂದರೆ ತರಕಾರಿಗಳಾಗ್ಬೋದು, ಹಣ್ಣುಗಳಾಗ್ಬೋದು, ಸೊಪ್ಪುಗಳಾಗ್ಬೋದು, ಅದನ್ನು ನಾವು ಉಪ್ಪಿನ ನೀರಿನಲ್ಲಿ ನೆನೆಸಿಟ್ಟರೆ ಮಾತ್ರ ಈ ಕೀಟನಾಶಕಗಳು ಏನಿದೆ ಅದು ಹೋಗ್ ಹೋಗಲಾಡಿಸ್ಬೋದು. ಆದರೆ ಹೊರಗಡೆ ಸೇವಿಸುವ ಆಹಾರದಲ್ಲಿ ಈ ಯಾವುದನ್ನೂ ಅವರು ಮಾಡದೇ ಇರೋದ್ರಿಂದ ನೇರವಾಗಿ ಈ ಎಲ್ಲ ಕೀಟನಾಶಕಗಳನ್ನು ನಾವು ಸೇವನೆ ಮಾಡ್ತೀವಿ. ನಮಗೆ ಗೊತ್ತಿಲ್ಲದೆ ಅದು ನಮ್ಮ ಕಿಡ್ನಿ ಆಗ್ಬೋದು, ನಮ್ಮ ಲಿವರ್ ಆಗ್ಬೋದು, ಅಥವಾ ನಮ್ಮ ಮೆದುಳಿನಲ್ಲಿರುವ ನ್ಯೂರಾನ್ಸ್ಗಳ ಮೇಲೆ ಪರಿಣಾಮ ಬೀರೋದ್ರಿಂದ ನಾನಾ ರೀತಿಯ ಕಾಯಿಲೆಗಳಲ್ಲಿ ಮನ್ ಮಾನವ ಕುಲದಲ್ಲಿ ಹೆಚ್ಚಾಗ್ತಿರೋದಕ್ಕೆ ನಮ್ಮ ಆಹಾರ ಸೇವನೆಯೇ ಬಹಳ ಮುಖ್ಯ ಆಗ್ತಾ ಇದೆ. ಹಾಗಾಗಿ ಅದರ ಬಗ್ಗೆ ಎಲ್ಲ ಎಚ್ಚರಿಕೆ ನಾವು ವಹಿಸ್ಬೇಕು. ವಯಸ್ಸಾದವರಲ್ಲಿ ಈ neuro degenerative disorder, dementia, Alzheimer, Parkinson ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣನೂ ಸಹ ಸಾಫ್ಟ್ ಡ್ರಿಂಕ್ಸ್ಗಳ ಸೇವನೆ ಅಂತ ವಿಜ್ಞಾನಿಗಳು ಬಹಳಷ್ಟು ಸಂಶೋಧನೆಗಳಿಂದ ದೃಢಪಡಿಸಿದ್ದಾರೆ. ಇದೆಲ್ಲದನ್ನು ಇಲಿಗಳ ಮೇಲೆ ಪ್ರಯೋಗ ಮಾಡಿ, ನಂತರ ವಾಲಂಟಿಯರ್ಸ್ ಮೇಲೆ ಪ್ರಯೋಗ ಮಾಡಿ ಅದರಿಂದ ತಿಳಿದು ಬಂದಿರುವ ವಿಚಾರವೇನೆಂದರೆ ಫುಡ್ ಅಡಿಟಿವ್ಸ್ಗಳು, ಕಲರಿಂಗ್ ಏಜೆಂಟ್ಗಳು, ಕಲರ್ ನೀಡುವಂತಹ ರಾಸಾಯನಿಕಗಳಾಗ್ಬೋದು, ಪ್ರಿಸರ್ವೇಟಿವ್ಸ್ಗಳಾಗಿರ್ಬೋದು, ಟೇಸ್ಟ್ ಪೌಡರ್ಗಳಾಗಿರ್ಬೋದು, ಖಂಡಿತವಾಗ್ಲೂ ಆರೋಗ್ಯಕ್ಕೆ ಮಾರಕ. ಹಾಗಾಗಿ ನಮ್ಮ ಆಹಾರ ಇದನ್ನು ಹೊರತುಪಡಿಸಿರಬೇಕು. ಹಾಗಾಗಿ ನಾವು ಏನೇ ಸೇವನೆ ಮಾಡಬೇಕಾದ್ರೂ ಯೋಚನೆ ಮಾಡಬೇಕು, ಇದು ನನ್ನ ದೇಹಕ್ಕೆ ಒಳ್ಳೆಯದ, ನಾವು ಆಹಾರ ಸೇವನೆ ಮಾಡೋದೇ ನಮ್ಮ ದೇಹ ಚೆನ್ನಾಗಿರಬೇಕು ಅಂತ, ನಮ್ಮ ದೇಹ ಮಾಂಸಖಂಡಗಳು ಚೆನ್ನಾಗಿರ್ಬೇಕು ಅಂತ ಪ್ರೋಟೀನ್ ಸೇವನೆ ಮಾಡ್ತೀವಿ, ಎನರ್ಜಿ ಬೇಕು ಅಂತ ಕಾರ್ಬೋಹೈಡ್ರೇಟ್ ಸೇವನೆ ಮಾಡ್ತೀವಿ. ದೇಹದ ಎಲ್ಲ ಕ್ರಿಯೆಗಳು ಸರಿಯಾಗಿ ನಡಬೇಕಾದ್ರೆ ಅದಕ್ಕೆ ಫ್ಯಾಟ್ ಬೇಕು, ಕೊಬ್ಬು ಬೇಕು, ಹಾಗಾಗಿ ಅದನ್ನು ಸೇವನೆ ಮಾಡ್ತೀವಿ. ಹಾಗಾಗಿ ನಾವು ಸೇವನೆ ಮಾಡುವ ಪದಾರ್ಥಗಳು ನಮ್ಮ ದೇಹವನ್ನು ರಕ್ಷಿಸಬೇಕೇ ಹೊರತು ನಮ್ಮ ದೇಹವನ್ನು ಹಾಳು ಮಾಡಿ ನಮ್ಮ ದೇಹವನ್ನೇ ಕಾಯಿಲೆಯ ಗೂಡಾಗಿ ಮಾಡಬಾರ್ದು. ಹಾಗಾಗಿ ಆಹಾರ ಸೇವನೆ ಮಾಡಬೇಕಾದ್ರೆ ಒಂದು ಎಚ್ಚರಿಕೆ ಇರಲಿ. ಹೆಚ್ಚಾಗಿ ಸಸ್ಯಾಹಾರವನ್ನೇ ಬಳಸಿದ್ರೆ ನಮ್ಮ ಗಟ್ ಮೈಕ್ರೋಬ್ಸ್ಗಳು ಚೆನ್ನಾಗಿರುತ್ತೆ. ಅತಿಯಾದ ಮಾಂಸಾಹಾರ ಸೇವನೆಯಿಂದ ನಮ್ಮ ಗಟ್ ಮೈಕ್ರೋಬ್ಸ್ಗಳಲ್ಲಿ ಅಸಮತೋಲನ ಉಂಟಾಗಿ ಎಲ್ ಎಲ್ಲ ಕಾಯಿಲೆಗಳಿಗೂ ಮೂಲ ಮಾಂಸಾಹಾರ ಅಂತಲೇ ಹೇಳ್ತಾರೆ. ಮಾಂಸಾಹಾರ ಪ್ರೋಟೀನ್ ಯುಕ್ತ ಆಗಿರಬಹುದು, ಆದರೆ ಅದು ಅತಿಯಾದಾಗ, ಮಿತಿ ಮೀರಿದಾಗ ಅದರಿಂದ ನಾನಾ ರೀತಿಯ ತೊಂದರೆಗಳಾಗ್ಬೋದು. ಅದನ್ನು ಸರಿಯಾಗಿ ಶೇಖರಣೆ ಮಾಡದೇ ಇದ್ದಾಗ ಅದರಲ್ಲಿರುವ ಕೀ ಕ್ರಿಮಿಗಳು, ಸೂಕ್ಷ್ಮಾಣು ಜೀವಿಗಳಿಂದ ನಮಗೆ ತೊಂದರೆಗಳು ಉಂಟಾಗ್ಬೋದು. ಒಟ್ಟಾರೆ ನಾವು ಸೇವಿಸುವ ಆಹಾರದಿಂದ ನಮ್ಮ ಆರೋಗ್ಯ, ಅದರ ಅರಿವು ನಮಗಿರಬೇಕು. ಇದರ ಬಗ್ಗೆ ಯುವಜನತೆ ಹೆಚ್ಚಿನ ಗಮನ ಕೊಡದೇ ಇದ್ದರೆ ಮುಂದಿನ ದಿನದಲ್ಲಿ ಖಂಡಿತವಾಗ್ಲೂ ಆರೋಗ್ಯವನ್ನ ಕಳೆದುಕೊಂಡು ಔಷಧಿಯನ್ನೇ ನಮ್ಮ ಆಹಾರ ಥರ ನಾವು ಸೇವನೆ ಮಾಡುವ ದಿನಗಳೂ ದೂರ ಇಲ್ಲ. ಹಾಗಾಗಿ ಇದರ ಬಗ್ಗೆ ಎಲ್ಲರಲ್ಲೂ ಒಂದು ಅವೇರ್ನೆಸ್ ಇರಬೇಕು, ಎಚ್ಚರಿಕೆ ಇರಬೇಕು. ಅಥವಾ ತಿಳಿದವರು ತಿಳಿಯದಿದ್ದವರಿಗೆ ಇದನ್ನು ತಿಳಿಸಿದ್ರೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು. ಒಬ್ಬ ವ್ಯಕ್ತಿ ಆರೋಗ್ಯ ಕಾಪಾಡಿದ್ರೆ ಒಂದು ಕುಟುಂಬದ ಆರೋಗ್ಯ ಕಾಪಾಡದಂತೆ, ಸಮಾಜದ ಆರೋಗ್ಯ ಕಾಪಾಡದಂತೆ, ನಂತರ ದೇಶದ ಆರೋಗ್ಯ ಯುವಜನತೆಯ ಕೈಲಿ. ಹಾಗಾಗಿ ಇದರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಹರಿಸಬೇಕು. ನಮಸ್ಕಾರ.